ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ನಂದು ಇವತ್ತು ವಾರ ಆಗಿದ್ದರಿಂದ ಬೇಗ ಎದ್ದು ಎಲ್ಲ ಕೆಲಸ ಮುಗಿಸಿ ಇನ್ನೇನು ಪೂಜೆಗೆ ಹೋಗೋಣ ಅನ್ನೋಷ್ಟೊತ್ತಿಗೆ ನನ್ನ ಮಗ ಎದ್ದ. ಮತ್ತು ಅವನ ಹಾಸಿಗೆ ಎಲ್ಲ ತೆಗೆದು ಈ ಹಾಲ್ ಒರ್ಸೋಕೆ ಬಾಕಿ ಇತ್ತು, ಎಲ್ಲ ಒರೆಸಿ ಎಲ್ಲ ಅಯ್ಯಪ್ಪ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿ ಒರೆಸಿ ಎಲ್ಲ ಪಾತ್ರೆ ಇದೆಲ್ಲ ತೊಳ್ಕೊಂಡು ದೇವ್ರ ಸಾಮಾನೆಲ್ಲ ತೊಳ್ಕೊಂಡು ನಾನು ನನ್ನ ಮಗ ಈಗ ಪೂಜೆ ಮಾಡಿದ್ವಿ. ಇನ್ನು ತಿಂಡಿ ಆಗಬೇಕು ನಂದು ನನ್ನ ಮಗಂದು. ಇಲ್ಲಿ ನೋಡಿಲ್ಲಿ, ಹಾಯ್ ಮಾಡಿ ಎಲ್ಲರಿಗೂ ಗುಡ್ ಮಾರ್ನಿಂಗ್. ಓ, ಅವನಿಗೀಗ ಸಿಟ್ಟು ಬಂದಿದೆ, ಅವನು ಸರಿಯಾಗಿ ಎತ್ಕೊಂಡಿಲ್ಲ ಅಂತ ನಾನು ಪೂಜೆ ಮಾಡ್ತಾ ಇದ್ನ, ಹಾಗಾಗಿ. ಇಲ್ಲ ಇಲ್ಲ ಬಾ. ಹಾಂ, ಓಕೆ ಫ್ರೆಂಡ್ಸ್, ತಿಂಡಿ ಮಾಡ್ಕೊಂಡು ತಿಂಡಿ ಮಾಡಾದ್ಮೇಲೆ ಸಿಗ್ತೀವಿ. ಓಕೆನಾ? ಬಾಯ್ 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 ಮಾಡು, ಹೋಗೋಣ. ಫ್ರೆಂಡ್ಸ್, ತಿಂಡಿ ಮಾಡ್ತಾ ಇದ್ದೀನಿ. ನನ್ನ ಮಗುಗೆ ಸಾಬುದಾನದ ಕಿಚಡಿ ಮಾಡಿದ್ದೀನಿ, ನನಗೆ ಬ್ರೆಡ್ ರೋಸ್ಟ್ ಮಾಡಿದ್ದೀನಿ, ತೋರಿಸ್ತೀನಿ. ಇದು ನನ್ನ ಮಗಂದು ಸಾಬುದಾನ ತಿನ್ನಿಸ್ತಾ ಇದ್ದೀನಿ. ನಾನೇನು ಬ್ರೆಡ್ ರೋಸ್ಟ್ ಮಾಡಬೇಕು, ಮಾಡಿಲ್ಲ, ಕಾವಲೆ ಇಟ್ಟಿದ್ದೀನಿ, ಮಾಡಬೇಕು. ಫ್ರೆಂಡ್ಸ್, ನನ್ನ bread roast ready. Coffee and bread roast ಇವತ್ತು ನನ್ನ ನಾಷ್ಟ ಇದೆ. ತಿಂಡಿ ತಿಂದು ತಿಂದು ಒಂದೊಂದ್ಸತಿ ಬೋರ್ ಹೊಡಿತದೆ, ಅವಾಗ ಈ ಥರ. ಮಲಗದ ಆಲ್ಮೋಸ್ಟ್ ಎಲ್ಲ ಕೆಲಸ ಮುಗೀತು. ಸ್ವಲ್ಪ ಮೊಸರು ಮಾಡಿದೆ, ಅದನ್ನು ಕಡಿತಾ ಇದ್ದೀನಿ. ಮಜ್ಜಿಗೆ ಮಾಡ್ಕೊಂಡು ಊಟ ಮಾಡೋಣ, ಕುಡಿಯೋಣ ಅಂತ, ಊಟಕ್ಕೆ ಮತ್ತು ಕುಡಿಯೋಕ್ಕೆ. ಸೊ 12:30 ಒಳಗೆ ಎಲ್ಲ ಕೆಲಸ ಮುಗೀತು ನೋಡಿ. ವಾ, ಓಕೆ. ಒಂದು ಮೂವಿ ಯಾವತ್ತೋ ಡೌನ್ಲೋಡ್ ಮಾಡಿ ಇಟ್ಟಿದ್ದೆ, ಅದನ್ನು ನೋಡ್ತೀನಿ. ಕರೆನ್ಸಿನೂ ಇಲ್ಲ, ರೀಲ್ಸ್ ಗೀಲ್ಸ್ ನೋಡೋಕ್ಕೇನೂ ಇಲ್ಲ. ಓಕೆ, ಬಾಯ್ ಫ್ರೆಂಡ್ಸ್. ಎತ್ಕೊಂಡು ಪಾತ್ರೆನೇ ಹಿಡ್ಕೊ ಕೂತಾನೆ. ಬೆಳಗ್ಗೆ ಅವನಿಗೆ ನಾಷ್ಟ ಮಾಡಿಕೊಟ್ಟಿದ್ದ ಕೂತಾನೆ, ನಾನಿಲ್ಲ ಅವನಿಗೆ ಊಟ ರೆಡಿ ಮಾಡ್ತಾಯಿದ್ದೀನಿ. ಮಜ್ಜಿಗೆ ಅನ್ನ, ವೆಜಿಟೇಬಲ್ ಎಲ್ಲ ಮಿಕ್ಸ್ ಪಲ್ಯ ಮಾಡಿದ್ದೀನಿ. ಏನು ಊಟ ಮಾಡ್ತಾನೋ ಗೊತ್ತಿಲ್ಲ, ನಾ ಕಲಿಸ್ತಾ ಇದ್ದೀನಿ. ಬಂದ. ಹಾಂ, ತಿನ್ನು, ಕುತ್ಕೊಂಡು ತಿನ್ಬೇಕು, ಬೀಳ್ತೀರಲ್ಲ ಅಲ್ಲೋಡಲ್ಲಿ. ಅದು ಬುಟ್ಟಿ ಒಳಗೆ ಈ ಪ್ಲೇಟ್ ಕಾಣ್ತಲ್ಲ, ಪ್ಲೇಟ್ ಕಾಣಿದ ತಕ್ಷಣ ಕಾಳು ಹಾಕೊಡು ಅಂತ ಬಂದ. ಅದೇ ಸಾಬುದಾನ ಆಯ್ತು, ಅದನ್ನೇ ಹಾಕ್ಕೊಟ್ಟಿದ್ದೀನಿ. ಅದೊಳ್ಳೆ ಕಾಳು ಕಾಳು ಥರನೇ ಆಯ್ತಾ? ಹ್ಞೂ, ಆಯ್ತು ಆಯ್ತು, ತಿನ್ನು. ಖಾಲಿ ಆಗ್ಲಲ್ಲ ನೋಡಲ್ಲಿ, ತಿನ್ನು ಫಸ್ಟ್, ಖಾಲಿ ಆಗಿಲ್ಲ. ಖಾಲಿ ಮಾಡೋದನ್ನು ಫಸ್ಟು, ಆಮೇಲೆ ಹಾಕ್ಕೊಡ್ತೀನಿ. ಹಾಂ, ಸರಿ ಸರಿ ಸರಿ, ತಿನ್ನು, ಆಮೇಲೆ ಹಾಕ್ಕೊಡ್ತೀನಿ ಖಾಲಿ ಆದಮೇಲೆ. ಹ್ಞೂ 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 ಹಾಂ, ಖಾಲಿ ಆದಮೇಲೆ ಮತ್ತೆ ಹಾಂ ತಿನ್ನು ನೀನು. ನಂಗೆ ಬೇಡ, ನೀ ನಂಗೆ ಬೇಡ, ನೀ ತಿನ್ನು. ನಿಂಗೆ ಹೊರಿಯಲ್ಲ? ಹ್ಞೂ.
ಫ್ರೆಂಡ್ಸ್, ಇವ್ ನನ್ನ ಮಗ ಏನು ಮಾಡಿದ್ದಾನೆ ಗೊತ್ತಾ? ಇಲ್ಲಿ ನೋಡಿ, ಇಲ್ಲಿ. ಇಲ್ಲಿತ್ತು, ಇಲ್ಲಿಂದ ಎಳ್ಕೊಬಂದು ಇಲ್ಲಿ ಇಟ್ಕೊಂಡು ಇದನ್ನು ಓಪನ್ ಮಾಡಿ ಇದನ್ನು ಎಳೆದು ಇದರಲ್ಲಿರೋ ಅರ್ಶಿನ ತೆಗೆದು, ಅರ್ಶಿನ ತೆಗ್ದು ಈಗ ಮೇಲಿಟ್ಟೆ ನಾನು. ಇಲ್ಲಿಂದ ತೆಗೆದು ಅವ ಹಣೆಗೆ ಇಟ್ಕೊಂಡು, ಇಲ್ಲಿ ನೋಡಿ, ಹಣೆಗೆ ಬೇರೆ ಇಲ್ಲ ನೋಡ ಸ್ವಸ್ತಿ. ಇಲ್ಲಿಂದ ಅರ್ಶಿನ ತೆಗೆದು ಇಲ್ಲಿ ನೋಡಿ ಹಣೆಗೆ ಇಟ್ಕೊಂಡು ಇಲ್ಲಿ ಇದ್ರೊಳಗೆಲ್ಲ ಇರಿಸಿ, ಇದ್ರೊಳಗೆ ಅಲ್ಲಿರೋ ದುಡ್ಡು ತೆಗ್ದು ಇದಕ್ಕೆ ಹಾಕಿ ಇದ್ರ ಮೇಲೆ ಹತ್ತು ಕೂತ್ಕೊಂಡಾನ. ಈಗ ಇಷ್ಟು ಕೆಲಸ ಮಾಡ್ತಾನೆ ನೋಡಿ. ನಾನು ಒಳಗಡೆ ಬಟ್ಟೆ ತೊಳಿತಿದ್ದೆ, ಅಷ್ಟರೊಳಗೆ ಇಷ್ಟು ಸರ್ಕಸ್ ಒಂದು ನಿಮಿಷ ಕಣ್ಮರೆ ಆಗಂಗಿಲ್ಲ. ಇದೇ ಥರ ಕೆಲಸ ನಡೀತಾ ಇರ್ತಾವೆ. ಚೇರ್ ಎಳ್ಕೊ ಬರೋದು ಕಲ್ತಾನೆ, ಎಳ್ಕೊ ಬರೋದು, ಇದ್ರ ಎದುರುಗಡೆ ಕುತ್ಕೊಳ್ಳೋದು, ಕುಂಕುಮ ಅರ್ಶಿನ ಎಲ್ಲ ಆ ಕಡೆ ಈ ಕಡೆ ಮಾಡಿ ಚೆಲ್ಲಿ ಹಣೆಗೆ ಎಷ್ಟು ಚೆನ್ನಾಗಿ ಇಟ್ಕೊಂಡಿದ್ದಾನೆ. ಅದೇ ನಂಗೆ ನೋಡಿ ಖುಷಿಯಾಗಿದೆ. ನೋಡು, ಇಲ್ಲಿ ನೋಡಿ ಬಂದೆ ನೋಡಿ, ಅರ್ಶಿನ ಎಷ್ಟು ಚೆನ್ನಾಗಿ ಇಟ್ಕೊಂಡಿದ್ದಾನೆ.
ನೋಡಿ ಫ್ರೆಂಡ್ಸ್, ನನ್ನ ಮಗ ಆಟೋ ಸಾಮಾನು ಜೋಡಿಸ್ತಾ ಇದ್ದಾನೆ.
ಜೋಡಿಸೋದು ಕೀಳೋದು ಅದೇ ಕೆಲಸ. ಹಾಯ್, ಗುಡ್ ಈವ್ನಿಂಗ್ ಫ್ರೆಂಡ್ಸ್. ನಾನು ನನ್ನ ಮಗ ಕಾಫಿ ಕುಡ್ಕೊಂಡು ಇವನ್ನ ಸ್ವಲ್ಪ ಹೊತ್ತು ಹೊರಗಡೆ ಓಡಾಡ್ಸ್ಕೊ ಬರೋಣ ಅಂದರೆ ವಾಕ್ ಮಾಡಿಸ್ಕೊ ಬರ್ತೀನಿ, ಆಟ ಆಡ್ಸ್ಕೊ ಬರ್ತೀನಿ. ವಾಕ್ ಅಂದರೆ ಆಟ ಆಡ್ಸೋದು, ಅದಕ್ಕೆ ಹೊರಟೆ. ಅಂದರೆ ಇದು ಎಂಥದೋ ಒಂದು ಹಿಡ್ಕೊಂಡು ಸುತ್ತ ಬರ್ತದ. ಇಲ್ಲಿ ನೋಡ್ರೆ ಮಕ್ಕಳು ಆಟ ಆಡ್ತಿದ್ದಾರೆ, ಲಗೋರಿ ಆಡ್ತಿದ್ದಾರೆ. ಇವನು ಎಂಥದೋ ಏನು ಮಗನೇ ಅದು ಕೈಯಲ್ಲಿ ಒಂದು ಮುಗೀತು ಆಟ ಆಡಿ ಹೊರಟ ಮನೆ ಕಡೆ. ಮನೆಗ ನನ್ನ ಮಗ ಕೆಳಗಡೆಯಿಂದ ಬಂದನೆ, ಸುಸ್ತಾಗಿತ್ತು ಅನ್ಸುತ್ತೆ, ಊಟ ಮಾಡ್ದ, ಮಲ್ಸ್ಬಿಟ್ಟೆ. ಸಿ, ಈಗ ನಾನು ಹಾಸಿಗೆಲ್ಲ ಹಾಸಿ ಒರೆಸಿ, ಆಮೇಲೆ ಹಾಸಿಗೆ ಹಾಸಿ ಸೊಳ್ಳೆ ಪರದೆ ಹಾಕಿ ನಾನು ಊಟ ಮಾಡಿ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಬೇಕು. ಓಕೆ, ಆಮೇಲೆ ಸಿಗ್ತೀನಿ. ಫ್ರೆಂಡ್ಸ್, ಎಲ್ಲ ಕೆಲಸ ಮುಗಿಸಿ ಈಗ ಮಲ್ಗಕ್ಕೆ ಹೊರಟೆ. ಸ್ವಲ್ಪ ಸೊಳ್ಳೆ ಪರದೆ ಹಾಕಿ ಮಲಗಿದ್ರೆ ಕೆಲಸ ಮುಗೀತು. ಗಂಟೆಗೆ 9. ಇವತ್ತು ಬೇಗ ಮಲಗ್ತಾಯಿದ್ದೀನಿ, ನಾನು ಮೂವಿ ನೋಡ್ತಾಯಿದ್ದೀನಿ. ಸೊ ಏನು ಮಾಡೋದು, ನನ್ನ ಮಗನೂ ಮಲಗ್ದ, ಸೊ ನಾನು ಮಲಗ್ತೀನಿ. ಓಕೆ, ನಾನು ಬೆಳಗ್ಗೆ ಸಿಗ್ತೀನಿ. Bye, good night.